Hi, welcome back to my YouTube channel, Brunda blogs YouTube channel.
ನೋಡ್ರಿ ಮೇಡಮ್ ಅವ್ರು ಹೆಂಗ್ ಹೋಗತ್ತಾರ, ಎಲ್ಲಿ ಹೋಗತ್ತಾರ ಅಂದ್ರ ಗೋಲ್ ಗುಮ್ಮಟ್ ನೋಡಕ್ ಹೋಗತ್ತಾರ ನೋಡ್ರಿ. ಬರ್ರಿ ಎಲ್ಲಾರು ಗೋಲ್ ಗುಮ್ಮಟ್ ನೋಡ್ಕೊಂಡ್ ಬರೋಣ ಒಂದ್ಸಲ ಹೋಗಿ.
ಗೋಲ್ ಗುಮ್ಮಟ್ ಬಂದಿದೆ ಇವಾಗ, ಬರ್ರಿ ಒಳಗಡೆ ಹೋಗೋಣ ಅಂತ.
ಸರ್, ಇವತ್ತು ನಾವು ಗೋಲ್ ಗುಮ್ಮಟ್ ನೋಡಕ್ ಬಂದಿದ್ದೆ ಬಿಜಾಪುರದಾಗ ಇದೀವಿ ನಾವು. ನಮ್ಮ ಅವ್ವಾರು ಕಾಕರು ಬಂದಾರ ಪುನಾದಿಂದ, ಅವ್ರಿಗೆ ತೋರ್ಸ್ಲಿಕ್ಕೆ ಬಂದೀವ್ರಿ. ನೋಡಿಲ್ಲಲ್ಲ ಅವರು, ನೀವು ನೋಡ್ರಿ ಹಂಗೆ ಎಲ್ಲ ಕಡೆ ತೋರಿಸ್ತೇವೆ ಏನದ ಇತಿಹಾಸ ಎಲ್ಲಾರು.
ಯಾರು ನೋಡಿಲ್ಲ ಗೋಲ್ ಗುಮ್ಮಟ ಎಲ್ಲಾರು ಬಂದ್ ನೋಡ್ಕೊಂಡ್ ಹೋಗ್ರಿ, ಮಸ್ತ್ ಅದ, ಇನ್ನೂ ತೋರಿಸ್ತೀವಿ ಅಂತ. ಒಳಗ್ ಹೋದ್ ಬಳಕ ಫೋನ್ ಅಲ್ಲ ಐತೆ ಇಲ್ಲ ಗೊತ್ತಿಲ್ಲ, ಇತ್ತಂದ್ರ ಎಲ್ಲಾ ತೋರಿಸ್ತೀನಿ, ಇಲ್ಲಂದ್ರ ತೋರ್ಸಕ್ಕಾಗಲ್ಲ.
ನೋಡಿ ಗೈಸ್, ಫೋಟೋ ತಗೊಳತ್ತಾರ ನಾವು.
ಎಷ್ಟ್ ಎತ್ತರ ಅದೋಪ ಇದು. ನೋಡ್ರಿ ಕ್ಯಾಮ್ರಾಮ್ಯಾನ್ ಫೋಟೋ ತೆಗಿತಾರ.
ಏನ ತೆಗೆದು
ಎತ್ತಲ ಸಲುವಾಗಿ ಈ ದುಂಡನೆ ಹೊಡಿಕೆ ಏಳ ಕಲ್ಲು ಹಿಂಗ ತಾಲೀಮ್ ತಾಲೀಮ್ ಮಾಡೋದು.
ಅದು ಇದು ಎತ್ತಾರಲ್ರಿ ಹಿಂಗ. ಇದ್ ನೋಡ್ರಿ ಮೂರ್ತಿ ಐತಿ, ತಲೆನೇ ಇಲ್ಲ.
ಅಲ್ಲಿ ಹಿಡ್ದಿ ತೋರ್ಸಿ.
ಇಲ್ಲ ಅಲ್ಲಿ ನೋಡ್ರಿ ಎಷ್ಟ್ ಚಂದ ಅದಾವ ಎಲ್ಲಾನು. ನೋಡ್ರಿ ಅನಿ ಹಿಂಗೈತಿ, ಆದ್ರ ಅನಿ ಸೊಂಡಿನೇ ಇಲ್ಲ.
ತ್ರಿನೇತ್ರ ಶಿವ, ತ್ರಿನೇತ್ರ ಶಿವ, ಇಷ್ಟಲಿಂಗ, ಲಲಿತ ಪಾರ್ವತಿ, 14ನೇ ಶತಮಾನದಲ್ಲಿ.
ಇದ್ ನೋಡ್ರಿ ಮೂರ್ತಿ ಹಿಂಗೈತಿ.
ನಮ್ಮ ವಿಡಿಯೋ ಹಾಗೆ ಪೂರ್ತಿಯಾಗಿ ನೋಡ್ರಿ, ಎಲ್ಲ ತೋರಿಸ್ತೀನಿ.
ನೋಡ್ರಿ ಹಿಂಗ ನನ್ನ ಗಣೇಶ್.
ಬರ್ರಿ ಈಗ ಮತ್ತ ಆ ಕಡೆ ಹೋಗೋಣ ಅಂತ.
ಅಲ್ಲಿ ಹೋಗ್ಬೇಕು ನಾವ್, ಇನ್ನೂ ಹೋಗಿಲ್ಲ, ಇವಾಗ ಹೋಗ್ತೀವಲ್ಲಿ.
ಒಂದು ಮನುಷ್ಯಂದೇ ಅದು ಗೋಳ.
ಹಾ ರೀ.
ಒಂದ್ ಮನುಷ್ಯಂದೇ ಅದ ಬೋಳ ಏರ್ ಏರ್ ಬೋಳ.
ಕಾಲ್ ಬ್ಯಾನ್ ಆಗ್ತಾವ್ರಿ.
ಆ ಕಡೆ ಗಾಡಿ ಹೋಗ್ತಿರ್ತಾವ.
ಅಯ್ಯೋ ದೇವ್ರೆ. ನೋಡ್ರಿ ಇವಾಗ ಇಷ್ಟೊತ್ತನ ಅಲ್ಲಿ ಹೋಗಿ ಎಲ್ಲಾ ನೋಡ್ಕೊಂಡ್ ಬಂದೆವು. ಅಲ್ಲಿ ಫೋನ್ ಅಲಾವ್ ಇಲ್ಲ ಅಂತ ಹೇಳಿದ್ರು, ಅದಕ್ಕ ವಿಡಿಯೋ ಮಾಡಕ್ ಆಗ್ಲಿಲ್ಲ. ಇವಾಗ ಮಾಡತ್ತೀನಿ. ಇವಾಗ ಮ್ಯಾಗ ಹೋಗ್ಬೇಕು, ಬರ್ರಿ ಹೋಗೋಣ ಅಂತ. ನಿಮ್ಗೆ ತೋರಿಸ್ತೀನಿ ಅಂತ ಎಲ್ಲಾ ಏನೇನ್ ಐತಿ ಮ್ಯಾಗ ಹೋದ ಬಳಿಕ ನಮ್ ಬಿಜಾಪುರ ಹೆಂಗ್ ಕಾಣ್ತದ ಅನ್ನೋದನ್ನು ತೋರಿಸ್ತೀನಿ ಅಂತ ನಿಮ್ಗ.
ನೋಡಿ ಗೈಸ್, ನಮ್ಮ ಅಕ್ಕ ಮೇಲ್ಗಡೆ ಹೋಗ್ತಾರತ್ತ. ನಡ್ರಿ ಹೋಗೋಣ ಹೋಗೋಣ ಅಂತ.
ಮಮ್ಮಿ ಎಲ್ಲಿ ಕಳನ್ ಕಳನ್
ಏನು ನೋಡಿ ಗೈಸ್, ಇವಾಗ ಹೋಗ್ತಾ ಇದ್ದೀವಿ ಒಳಗಡೆ. ಬರ್ರಿ ಹೋಗೋಣ ಅಂತ.
ಮ್ಯಾಲ ನೋಡ್ಲಿಕ್ಕೆ ಹೊಂಟ್ರ ಅವ್ರು.
ನಾವ್ ಹೋಗಲ್ಲ.
ನೀನ್ ಹೋತಿ?
ಏ ಇಲ್ಲ, ಅವರೇ ಹೋಗಲ್ಲ. ನೋಡಿ ಗೈಸ್ ಹೆಂಗ್.
ಮ್ಯಾಗ ಹೋಗತ್ತೀನಿ ಇವಾಗ. ಈಕಿ ಬರ್ಲಂತ ನಾ ಮ್ಯಾಗ ಹೋಗ್ತೀನಿ. ಮ್ಯಾಗಿಂದ ಹೋಗಿ ವಿಡಿಯೋ ಅಲಾವ್
ಬಾಯ್. ನೋಡಿ ಗೈಸ್, ಹಂಗದ ಮೇಲ್ಗಡೆ ಮೇಲ್ಗಡೆ ಹೆಂಗೈತ್ ನೋಡ್ರಿ. ನೋಡ್ರಿ ನಮ್ಮ ಅಕ್ಕ ನಮ್ಮ ಅಣ್ಣ ಅಂತೇಳಿ ಹೊಂಟಾರ ಮೇಲ. ನೋಡಿ ಗೈಸ್, ನಮ್ಮ ಅಕ್ಕ ಅದು ಮೇಲ್ಗಡೆ ಹೋಗ್ಯಾರ, ನಾವಂತ್ರ ಹೋಗಿಲ್ಲ, ಕೆಳಗಡೆ ಇದ್ದಿದ್ದು. ನೋಡಿ ಎಷ್ಟ್ ಅವಾಜ್ ಬರತ್ತದ ಇಲ್ಲಿ. ನೋಡಿ ಗೈಸ್, ಇಲ್ಲಿ ಕೆಳಗಡೆ ನೀರ್ ಅದ, ನೀರಂತ್ರ ಕಾಣಲಾಗ್ಯದ. ನೋಡಿ ಗೈಸ್, ನಮ್ಮ ಮಮ್ಮಿ ನೀರ್ ನೋಡತ್ತ, ಕೆಳಗೆ ನೀರ್ ಅದಾವ.
ಹಾ, ಒಳಗ ಅಡಿಗ ಅಡಿ ಕುಂದ್ರ ಬಂದಿದ ಒಳಗ.
ಈ ರೊಕ್ಕ ಕಾಯಿನ್ ಆಗದ ಟಪಕ್ ಟಪಕ್.
ನೋಡಿ ಗೈಸ್, ಹೆಂಗ್ ಮಾಡತ್ತಾರ ಎಲ್ರು.
ಒಂದ್ ಸಾರಿ ಒದರಿದ್ರ ಏಳು ಸಾರಿ ಪ್ರತಿಧ್ವನಿ ಆಗ್ತದ ನೋಡ್ರಿ ಇಲ್ಲಿ.
ನೋಡ್ರಿ, ನಮ್ ನಿತಿನ್ ನಿಂತಾನ ಇಲ್ಲಿ. ಹಾಯ್ ಮಾಡ್ ನಿತಿನ. ಹೆಂಗದ ಬಿಜಾಪುರ ಗೋಲ್ ಗುಮ್ಮಟ್? ಹೆಂಗ ಅನಸ್ತು? ಚಲೋ ಅನಸ್ತ. ನೋಡ್ರಿ, ಮಮ್ಮಿ ತಂಗಿ ಅವ್ರು ಯಾರು ಬಂದಿಲ್ಲ, ಅವರೆಲ್ಲ ತಳಗೆ ಅದಾರ. ಅವ್ರ ಮ್ಯಾಗ ಏರಕ ಆಗಲ್ಲ ಅಂದ್ರು, ಅದಕ್ಕಾಗಿ ನಾನು ನಿತಿನ ಬಂದಿದ್ದೆವು ಮ್ಯಾಗ. ಕಾಲಂತ್ರ ಕಾಲ್ ಬಾಳ ಅಂದ್ರ ಬಾಳ ಬ್ಯಾನ್ ಅದು ನೋಡ್ರಿ ಮ್ಯಾಗ ಏರ್ ಬರ್ಬೇಕಂದ್ರ. ಅಮ್ಮ ದೇವ್ರೆ, ಹೆಂಗ್ ಕಾಣಿಸ್ತೈತಿ ಬಿಜಾಪುರ. ಹೆಂಗ್ ಕೇಳಿದ್ ಹೆಂಗ ಅವಾಜ್ ಕೇಳಿಸ್ತೈತಿ ನೋಡ್ರಿ.
ನೋಡಿ ಗೈಸ್, ನಮ್ಮ ಅಕ್ಕ ಇವಾಗ ಬಂದ್ರು. ಏನಾಯ್ತ?
ಕಾಲ್ ಬ್ಯಾನಿ ಆಗತ್ತಾವ.
ನಾ ಅದಕ್ಕಲ್ಲೇ ಬರ್ಲಿಲ್ಲ.
ಬಾಳ ಅಂದ್ರ ಬಾಳ ಸ್ಟೆಪ್ ಬಾಳ ಎತ್ತರ ಎತ್ತರ ಅದಾವ.
ಸ್ವಲ್ಪ ಜೋರ್ ಮಾತಾಡ, ಏನ್ ಕೆಲ್ಸಲ್ಲ.
ಸ್ಟೆಪ್ಗಳು ಬಾಳ ಎತ್ತರ ಎತ್ತರ ಅದಾವ.
ಹಾ.
ಏರಕ ಕಾಲ್ ಬ್ಯಾನ ಆಗತ್ತಾವ, ಕಾಲೆಲ್ಲ ಬ್ಯಾನಿ ನಡಾಕ ನಡಗಾತಾವ ಕಾಲು. ಆದ್ರ ಮಸ್ತ್.
ನೋಡ್ರಿ.
ಯಾರೋ ಬಂದ್
ಯಾಕ?
ಅಣ್ಣ, ಇವು ನೀವ್ ಕೊಡೋದಲ್ರಿ.
ಸೌಂಡ.
ಹಾ.
ಸೌಂಡ.
ಸೌಂಡ್ ಇಲ್ರಿ ಅಣ್ಣ, ಇಷ್ಟೇ. ಹೆಂಗ್ರಿ ಅಣ್ಣ ಇವು?
100 ರೂಪಾಯಿ ಐದು.
ಬರ್ರಿ, 100 ರೂಪಾಯಿ ಆಯ್ತು ಶೇಬಣ್ಣ ಒಂದು.
ಸೌಂಡ.
ಮೈಕ್ ಇಲ್ಲ ಅಲ್ರಿ ಅಣ್ಣ?
ಬಾ ಬಾ, ಸಾಕ್ ಬಾ.
ವಿಡಿಯೋ ಐತ್ರಿ ನಂದ್ರಲ್ಲಿ.
ಮೈಕೆ ಬಿಟ್ಟು ಬಂದಿದ್ದೇವ್ ನೆನಪಾರಿ.
ಮೈಕೆ ನೋಡ್ರಿ ಅಂದ್ರ ನಾ ಸೇಬಣ್ಣ ಬರತೀನಿ, ಬರ್ರಿ ಬರ್ರಿ ಸೇಬಣ್ಣ ತಗೋ ಬರ್ರಿ ಹಂಗಿಂಗ ಅನ್ನತೀನಿ. ಯಾರು ತಗೊಳಕ್ಕೆ ಬರತ್ತಿಲ್ಲ, ಯಾಕಂದ್ರೆ ಮೊದಲು ಅವ್ರಿಗೆ ಕೇಳ್ಸತ್ತ ಇಲ್ಲ. ಬರ್ರಿ ಇವಾಗ ನಾವ್ ಎಲ್ಲಿ ಹೋಗ್ತಾ ಇದೀವಿ ತೋರಿಸ್ತೀನಿ ಅಂತ ನಿಮ್ಗೆ. ಎಲ್ಲಿ ಹೋಗ್ತಾ ಇದೀವಿ ಅಂದ್ರೆ ಕಂಟಿನ್ಯೂ ಹಂಗೆ ನಮ್ ವಿಡಿಯೋ ನೋಡ್ರಿ, ಗೊತ್ತಾಗ್ತದೆ ನಿಮ್ಗೆ ಎಲ್ಲಿ ಹೋಗತ್ತೀನಿ ನಾನು ಅಂತ. ನೋಡ್ರಿ ಗಾಂಧಿ ಚೌಕ್ನಾಗ ಶಾಸ್ತ್ರಿ ಮಾರ್ಕೆಟ್ ಅಂತ ನೋಡ್ರಿ ಗಾಂಧಿ ಚೌಕ್ನಾಗ ಶಾಸ್ತ್ರಿ ಮಾರ್ಕೆಟ್ ಅಂತ ಐತಿ.
ಜೋರ್ ಮಾತಾಡು.
ಇಲ್ಲಿ ಬಗ್ಲಿಯವ್ರ ಅಂಗಡಿ ಅಂತ ಐತಿ, ಬಟ್ಟೆ ಅಂಗಡಿ. ಬಟ್ಟೆ ಅಂತ ಮಸ್ತ್ ಸಿಗ್ತಾವ, ಎಲ್ಲಾ ಕ್ವಾಲಿಟಿ ಮಸ್ತ್ ಸೂಪರ್ ಇರ್ತಾವ. ಯಾರೇ ಬಂದ್ರು ಈ ಅಂಗಡಿ ಬಂದು ಬಟ್ಟೆ ತಗೊಂಡ್ ಹೋಗ್ರಿ. ನಾ ಅಂತ್ರು ಇಲ್ಲೇ ಬಟ್ಟೆ ತಗೋತೀನಿ. ಎಲ್ಲ ಅಂದ್ರು ಯಾವ್ದು ಬೇಕಾ ಟಾಪ್ಗಳು ವೇಲ್ಗಳು ಎಲ್ಲ ಮಸ್ತ್ ಮಸ್ತ್ ಅದಾವ. ಯಾರು ಬೇಕಾರ್ ಬಂದು ತಗೋಬಹುದು. ಬಟ್ಟೆ ಅಂತ ಚಲೋ ಸಿಗ್ತಾವ, ಆಫರ್ನು ಚಲೋ ಕೊಡ್ತಾರ ಇವರು. ಚಲೋ ಅದಾರ, ಚಲೋ ಮಾತಾಡ್ಸಿ ಚಲೋ ರಚನೆ ಕೊಡ್ತಾರ. ಯಾರೇ ಬಂದ್ರು ಬಂದು ಈ ಅಂಗಡಿ ಬಂದು ಬಟ್ಟೆ ತಗೊಂಡ್ ಹೋಗ್ರಿ, ಚಲೋ ಸಿಗ್ತಾವ.
450 ರೂಪಾಯಿ ಫಿಕ್ಸ್ ರೀ.
ಬೇಡಣ, ಇಲ್ರಿ ಬೇಡ.
ನೋಡ್ರಿ ಇವಾಗ ಬಂದಿದ್ದೆವು ಮನೆಗೆ. ಬರೋ ಮುಂದೆ ವಡಾಪಾವ್ ತಂದಿದ್ದೆವು, ವಡಾಪಾವ್ ತಿನ್ನಂತಿದ್ದೆವು. ಬರೀ ವಡಾಪಾವ್ ತಿನ್ನ.
ನೋಡ್ರಿ ವಡಾಪಾವ್ ತಿನ್ನತ್ತಾರ ಎಲ್ಲಾರು.
ನೀವು.